Hi, welcome back to my YouTube channel. ಎಲ್ಲರೂ ಹೆಂಗೆ ಅದೀರಿ? ಎಲ್ಲರೂ ಆರಾಮಾಗಿ ಅದೀರಿ ಅಂತ ಹೇಳಿ ತಿಳ್ಕೊತೀನಿ ರೀ. ಇವತ್ತಿನ ಬ್ಲಾಗ್ ಏನಂತ ಆಲ್ರೆಡಿ ನೀವು ತಮ್ಮನೆಲ್ಲ ನೋಡಿರ್ತೀರಿ. ಏನಂದ್ರೆ ನಾವು ನೇಪಾಳ ಟ್ರಿಪ್ಪಿಗೆ ಹೋಗಿದ್ದೀವಿ. ಅದ್ರೊಳಗೆ ಇದು ಪಾರ್ಟ್ ಒನ್ ವಿಡಿಯೋ ಹಾಕೇನ್ರಿ. ಇದ್ರೊಳಗೆ ನೇಪಾಳದ ಜನಕಪುರ ಮತ್ತು ಕಾಠ್ಮಾಂಡು ಪ್ಲೇಸಸ್ ಹಾಕೇನ್ರಿ. ಇದ್ರೊಳಗೆ ಎಲ್ಲೆಲ್ಲಿ ಹೋಗಿದ್ದೀವಿ ಅಂತ ಹೇಳಿ. ಇವೆಲ್ಲ ನೇಪಾಳದಾಗ ಬರ್ತಾವ್ರಿ. ಇವ ಜನಕಪುರ ಅಂದ್ರೆ ಸೀತಾದೇವಿ ಹುಟ್ಟಿದ ಸ್ಥಳ ರೀ ಇದು. ಜನಕಪುರದಾಗ ಭಾಳ ಪ್ಲೇಸ್ ಅದಾವ್ರಿ ನೋಡುವಂಥದ್ದು. ಈ ಟೆಂಪಲ್ ಹೆಸರು ಸೀತಾರಾಮ ವಿವಾಹ ಮಣಿಮಂಟಪ ರೀ ಇದು ರೀ. ರಾಮ ಸೀತಾ ಮದುವೆ ಆಗಿದ್ದ ಪ್ಲೇಸ್ ಅಂತ ಹೇಳ್ತಾರೆ ಇದನ್ನ. ಆಮೇಲೆ ಅಲ್ಲಿ ದರ್ಶನ ಮಾಡ್ಕೊಂಬರೋಣ. ಅಲ್ಲೇ ಮುಂದೆ ಮುಂದಿನ ಸೈಡ ಹಿಂಗೆ ಒಂದು ಕಲ್ಲಗತೆ ಐತ್ರಿ. ಅಂದ್ರೆ ಸೀತಾದೇವಿಗತೆ ಅಲ್ಲಿ ಏನು ಏನೈತೆ ನಂಗೂ ಅಷ್ಟು ಪಕ್ಕಾ ಗೊತ್ತಿಲ್ಲ ರೀ. ಅಲ್ಲಿ ಎಲ್ಲರೂ ಏನು ಮಾಡ್ತಂದ್ರೆ ಅಲ್ಲಿ ಟಿಕಳಿ ಅದು ಕೊಟ್ಟಿರ್ತಾರೆ, ಟಿಕಳಿ ಹೂ ಅದು ರೀ. ಅದಕ್ಕೆ ಅದು ಹಿಂಗೆ ಅದೆಲ್ಲ ಹಿಂಗೆ ಹಚ್ಚಿ ಎಲ್ಲ ಪೂಜೆ ಅದು ಮಾಡ್ತಾರೆ ಎಲ್ಲರೂ. ಅದಕ್ಕೆ ನಾವು ತೊಗೊಂಡ ಪೂಜೆ ಮಾಡಿದ್ದೀವಿ ರೀ. ಅವೆಲ್ಲ ಟಿಕಳಿ ಹಚ್ಚೋದು, ಆಮೇಲೆ ಹಿಂಗೆ ಕುಂಕುಮ ಹೂವು ಹಿಂಗೆ ಏನೇನೋ ಕೊಟ್ಟಿದ್ದಾರೆ ಅವು ಕಲ್ ಸಕ್ಕರೆ ಅದು ಹಿಂಗೆ ರೀ. ಅವೆಲ್ಲ ಇಟ್ಟು ಪೂಜೆ ಮಾಡೋದು ರೀ. ಅದಕ್ಕೆ ನಾವು ತೊಗೊಂಡು ಪೂಜೆ ಮಾಡಿದ್ವಿ. ಅಲ್ಲೆಲ್ಲ ಪೂಜೆ ಆಗಾನ ಅಲ್ಲೇ ಅಪೋಸಿಟ ಹನುಮಾನ್ ಮಂದಿರ ಐತ್ರಿ. ಹಿಂಗೆ ಇಲ್ಲಷ್ಟು ದರ್ಶನ ಮಾಡ್ಕೊಂಡು ಹೋದಿವಿ. ಈ ಥರದ ರೈಟ್ ಸೈಡ ಐತಲ್ರಿ, ಇದು ಅಗ್ನಿಕುಂಡ ಅಂತ ಐತ್ರಿ. ಇಲ್ಲಿ ರಾಮ ಸೀತಾ ಮದುವೆ ಆದ್ಮೇಲೆ ರೀ ಏಳು ಸುತ್ತು ಹಾಕಿದ್ರತ್ತೆ ಇಲ್ಲಿ ಇಲ್ಲೇ ಅಗ್ನಿಕುಂಡಕ್ಕೆ. ಇಲ್ಲಿ ನೋಡ್ಬೋದು ವಿಡಿಯೋದಾಗ ರೀ. ಅದಕ್ಕೆ ಇಲ್ಲಿ ಎಲ್ಲರೂ ಒಟ್ಟು ಸುತ್ತ ಹಾಕ್ತಾರೆ ಹಿಂಗೆ. ಅಂದ್ರೆ ಗಂಡ ಹೆಂಡತಿ ಯಾರ್ಯಾರು ಜೋಡಿಲೇ ಬಂದಿರ್ತಾರಲ್ಲ ರೀ, ಏಳು ಸುತ್ತು ಹಾಕ್ಬೇಕಂತ್ರಿ ಇಲ್ಲಿ. ಮತ್ತು ನಾವು ಹಾಕಿದ್ದೀವಿ ರೀ, ವಿಡಿಯೋದಾಗ ನೋಡ್ಬೋದು ನೀವು. ಅಲ್ಲಾದ್ಮೇಲೆ ಈ ಕಡೆ ರತ್ನ ಸಾಗರ ಟೆಂಪಲ್ ಅಂತ ಐತ್ರಿ. ಇಲ್ಲಿ ಏನಂದ್ರ ರಾಮ ಸೀತಾನ ಮದ್ವೆ ಇರ್ತೈತಲ್ಲ ರೀ, ಅದಕ್ಕೆ ರಾಮನ್ ರಿಲೇಟಿವ್ಸ್ ಇಲ್ಲಿ ಆರು ಆರು ತಿಂಗಳು ಇಲ್ಲಿ ಇದ್ರತ್ರ ಅವ್ರದ್ದು ಮದ್ವೆದು ನಡಿಬೇಕಾದ್ರ ಬಂದ ಇಲ್ಲಿ ಇದ ಪ್ಲೇಸ್ದಾಗ ಅವರೆಲ್ಲ ಇದ್ರತ್ರಿ. ಆಮೇಲೆ ಅಲ್ಲಿಂದ ಇಲ್ಲಿ ದುಲ್ಹಾ ದುಲ್ಹಿನ್ ಮಂದಿರ್ ಬಂದೀವ್ರಿ. ಈ ಟೆಂಪಲ್ ಹೆಸರ ದುಲ್ಹಾ ದುಲ್ಹಿನ್ ಮಂದಿರ್ ಅಂತ ಐತ್ರಿ.
ಆಮೇಲೆ ನೆಕ್ಸ್ಟ್ ಸಂಕಟ ಮೋಚನ್ ಮಂದಿರ ಬಂದಿವ್ರಿ. ಅಂದ್ರೆ ಇಲ್ಲಿ ಹನುಮಾನ್ ಮಂದಿರ ಐತಿ ಇಲ್ಲಿ. ಇಲ್ಲಿ ಬಂದು ದರ್ಶನ ತೊಗೊಂಡಿವ್ರಿ. ಇಲ್ಲೆಲ್ಲಕ್ಕಿಂತ ಭಾಳ ರಶ್ ಐತ್ರಿ. ಅಲ್ಲೆಲ್ಲ ಎರಡು ಮೂರು ಟೆಂಪಲ್ ಹೋಗಿದ್ದೀವಲ್ಲ, ಅಲ್ಲೇನು ಅಷ್ಟು ರಶ್ ಇರಲಿಲ್ಲ. ಬಟ್ ಇಲ್ಲಿ ಹನುಮಾನ್ ಮಂದಿರದ ಭಾಳ ರಶ್ ಐತ್ರಿ ಇಲ್ಲಿ. ಇಲ್ಲಿ ಎಲ್ಲ ದರ್ಶನ ತೊಗೊಂಡ ಹೋದಿವ್ರಿ. ಆಮೇಲೆ ಈ ಪ್ಲೇಸ್ ಹೆಸರ ಗಂಗಾ ಸಾಗರ್ ಅತ್ರಿ. ಇಲ್ಲಿ ಹಿಂಗೆ ಪಾಂಡ್ ಐತ್ರಿ ಹಿಂಗೆ ನೀರಿಂದ. ಅಲ್ಲಿಂದ ನೆಕ್ಸ್ಟ್ ಇಲ್ಲಿ ಭೂತ್ನಾಥ್ ಟೆಂಪಲ್ ಬಂದೇವ್ರಿ, ಅಂದ್ರೆ ಮಹಾದೇವ್ ಮಂದಿರ. ಇಲ್ಲಿ ನೀರದು ಇಟ್ಟಿದ್ದರು, ಒಂದು ಚರಿಗೆದು ಇಟ್ಟ ಹಿಂಗೆ ಅಭಿಷೇಕ್ ಟೈಪ್ ಮಾಡಾಕತ್ತಿದ್ದಾರೆ ಹಿಂಗೆ. ಅಲ್ಲಿ ನಾವ ತೊಗೊಂಡು ಹಿಂಗೆ ಮಾಡೋದ್ರಿ. ನಾವು ಹಂಗೆ ನೀರು ತೊಗೊಂಡು ಹಿಂಗೆ ಅಭಿಷೇಕತೆ ಮಾಡಿ ಬಂದೇವ್ರಿ ಅಲ್ಲಿ. ಇಲ್ಲೇ ಟೆಂಪಲ್ ಮುಂದೆ ಗಾರ್ಡನ್ ಗತೆ ಎಲ್ಲ ಮಾಡ್ಯಾರ್ರಿ. ಅಂದ್ರೆ ಹೂವದು ಎಲ್ಲ ಹಚ್ಚಾರು, ಚಂದಾಗಿದ್ದು ರೀ ಎಲ್ಲ, ಒಂದ್ರಕ್ಕಿಂತ ಒಂದು ಹೂ ಚಂದ ಇದ್ದು ರೀ. ಆಮೇಲೆ ನೆಕ್ಸ್ಟ್ ಇದು ಇನ್ನೊಂದು ಪ್ಲೇಸ್ ರೀ, ಇದು ರಾಜಮಾತಾ ಮಂದಿರ ಐತ್ರಿ. ಅಂದ್ರೆ ಜನಕ ಮಹಾರಾಜದ ಕುಲದೇವಿ ಇರ್ತಾರಲ್ಲ, ಆ ಥರದ್ದು ಆ ಆ ದೇವಿ ಟೆಂಪಲ್ ರೀ ಇದು, ಕುಲದೇವಿ ಟೆಂಪಲ್ ರೀ ಇದು. ರಾಜಮಾತಾ ಮಂದಿರ ಅಂತಾರೆ ಇದಕ್ಕೆ. ಇಲ್ಲಿ ಟೆಂಪಲ್ದಾಗ ಹಿಂಗೆ ಸ್ಕ್ವೇರ್ ಸ್ಕ್ವೇರ್ ಗತೆ ಮಾಡಿ ಹಿಂಗೆ ಏನೇನೋ ಹಚ್ಚಾರ ಕಾಳ, ಆಮೇಲೆ ಹಿಂಗೆ ಏನೇನೋ ಹಚ್ಚಾರ ಅವ. ಎದಕ್ಕೆ ನಂಗೇನು ಗೊತ್ತಾಗಲಿಲ್ಲ ರೀ, ಸುಮ್ಮ ಹಂಗೆ ವಿಡಿಯೋ ಮಾಡ್ಕೊಂಡೇನ್ರಿ. ನಿಮ್ಗೆ ಏನ್ರ ಇದ್ರ ಬಗ್ಗೆ ಐಡಿಯಾ ಇದ್ರೆ ಕಮೆಂಟ್ ಹಾಕಿ ಹೇಳ್ರಿ. ಇದ ನೋಡ್ರಿ ಜನಕ ಮಹಾರಾಜ್ ಕುಲದೇವಿ ಟೆಂಪಲ್ ರೀ ಇದ್ರಿ, ಒಳಗೆ ಹಿಂಗಿತ್ತು. ಇದೇನು ಕಾಣತ್ತಿಲ್ಲ ರೀ, ಇದ ಜಾನಕಿ ಮಂದಿರ ಅಂತಾರೆ, ಅಂದ್ರೆ ಸೀತಾ ಮಂದಿರ ಅಂತಾರೆ. ಇದ ಭಾಳ ದೊಡ್ಡದೈತ್ರಿ ಇದ, ನೀವು ನೋಡ್ಬೋದು ವಿಡಿಯೋದಾಗ.
ಇದು ಜಾನಕಿ ಮಂದಿರ ಭಾಳ ದೊಡ್ಡದಿತ್ರಿ, ಅದಕ್ಕೆ ಎಲ್ಲ ಅಡ್ಡಾಡಿ ನೋಡ್ರಿ ಟೈಮ್ ಆತು. ಇದೆಲ್ಲ ಆದ್ಮೇಲೆ ಹಿಂಗೆ ಲಾಸ್ಟ್ ಪ್ಲೇಸ್ ಹೋದಿವ್ರಿ. ಅಂದ್ರೆ ಜನಕ್ಪುರದಾಗ ಇದ್ದ ಲಾಸ್ಟ್ ಪ್ಲೇಸ್ ರೀ. ಅದು ಯಾವ್ದಂದ್ರೆ ರಾಮ ಸೀತಾ ವಿವಾಹ ಮಂಟಪ ರೀ. ಮೊದಲು ತೋರ್ಸಿಲ್ಲ ರೀ, ಅದು ರಾಮ ಸೀತಾ ವಿವಾಹ ಮಣಿ ಮಂಟಪ ರೀ. ಇದೇನಂದ್ರೆ ರಾಮ ಸೀತಾ ವಿವಾಹ ಮಂಟಪ ರೀ ಇದು. ಇಲ್ಲಿ ಟೆಂಪಲ್ ಒಳಗೆ ಬಿಡಂಗಿಲ್ರಿ. ಇಲ್ಲಿ ಒಳಗೆ ಹಿಂಗೈತೆ ನೋಡ್ರಿ. ಇದು ಫುಲ್ ಎಲ್ಲ ಗ್ಲಾಸಿಂದ ಐತ್ರಿ. ಇದು ಗ್ಲಾಸ್ ಹೌಸ್ ಗತೆ ಹಿಂಗಂದ್ರೆ ಫುಲ್ ಗ್ಲಾಸ್ ಐತಿ. ಇಲ್ಲೇ ಹೊರಗಿಂದ ಅಷ್ಟ ನೋಡ್ಬೋದು ಹಿಂಗೆಲ್ಲ ರೀ. ಈ ಟೆಂಪಲ್ದ ನಾಲ್ಕು ಸೈಡ್ ಅಂದ್ರ ನಾಲ್ಕು ಕಾರ್ನರ್ಕ ಒಂದೊಂದಂದ್ರ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಹಿಂಗೆ ಜೋಡಿ ಜೋಡಿದ್ದ ಹಿಂಗೆ ಸಣ್ಣ ಸಣ್ಣ ಟೆಂಪಲ್ ಗತೆ ಮಾಡಿದ್ದಾರೆ. ಈಗ ನೋಡ್ಬೋದು ವಿಡಿಯೋದಾಗ ಹಿಂಗೆ ಟೆಂಪಲ್ ಹಿಂಗೆ ನಾಲ್ಕು ಸೈಡ್ ರೀ. ಇವು ಇಲ್ಲಿ ತನಕ ತೋರಿಸಿದ್ದೀವಿ ಎಲ್ಲ ಜನಕ್ಪುರದಾಗ ಇದ್ದಿದ್ದು ಪ್ಲೇಸಸ್ ರೀ. ಇಲ್ಲೆಲ್ಲ ಪ್ಲೇಸಸ್ ಎಲ್ಲ ನೋಡ್ಕೊಂಡು ನೆಕ್ಸ್ಟ್ ಕಠ್ಮಂಡು ಹೋಗಿದ್ದೀವಿ. ಕಠ್ಮಂಡುದಾಗ ನಾವು ಇಲ್ಲೇ ಸ್ಟೇ ಆಗಿದ್ದೀವಿ ರೀ. ಮಾರ್ನಿಂಗ್ ಜಲ್ದಿ ಎದ್ದಾಗ ಕಠ್ಮಂಡು ಪ್ಲೇಸಸ್ ನೋಡಕ್ಕೆ ಹೋದ್ವಿ. ಫಸ್ಟ್ ನಾವು ಪಶುಪತಿನಾಥ ಟೆಂಪಲ್ ಹೋಗಿದ್ದೀವಿ. ಪಶುಪತಿನಾಥ ಟೆಂಪಲ್ ಎದುರು ಒಂದು ಶಾಪ್ ಇತ್ತು ರೀ. ಅಲ್ಲಿ ರುದ್ರಾಕ್ಷಿ ಮ ಅದು ಎಲ್ಲ ಹಿಂಗೆ ಒರಿಜಿನಲ್ ಸಿಗ್ತಾವ ತಂದರಿ. ಮತ್ತು ಎಲ್ಲರೂ ಅಲ್ಲಿ ಶಾಪಿಂಗ್ ಅದು ಮಾಡ್ಕೊಂಡು ಆಮೇಲೆ ಟೆಂಪಲ್ಗೆ ಹೋದಿವಿ. ಇದು ಈಗ ನೋಡತ್ತಿರ್ಲ ಈ ವಿಡಿಯೋದಾಗ ಇದು ಪಶುಪತಿನಾಥ ಟೆಂಪಲ್ ರೀ ಇದು. ಈ ಟೆಂಪಲ್ ವಿಶೇಷತೆ ಏನಂದ್ರೆ ನೀವು ಹನ್ನೆರಡು ಜ್ಯೋತಿರ್ಲಿಂಗ ಹೋಗೋ ಬದ್ಲು ಇಲ್ಲಿ ಒಂದು ಹೋದ್ರೂ ಅದ್ರ ಸಮ ಅಂತ ಹೇಳ್ತಾರೆ ಹಿಂಗೆ. ಇದು ಭಾಳ ದೊಡ್ಡದೈತ್ರಿ ಟೆಂಪಲ್ ಇದು. ಈಗ ಇಲ್ಲಿ ಜೂಮ್ ಮಾಡ ತೋರ್ಸತ್ತೇನಿಲ್ಲ ರೀ, ಇಲ್ಲೇ ಮೇನ್ ಗುಡಿ ರೀ ಇದು. ಅಂದ್ರೆ ಇಲ್ಲೇ ಒಳಗೆ ಹೋಗ್ಬೇಕ್ರಿ ಇಲ್ಲಿ ಟೆಂಪಲ್ಗೆ ಹೋಗಾಕ. ಇಲ್ಲಿ ಟೆಂಪಲ್ ಒಳಗೆ ಹೋಗಾನ ವಿಡಿಯೋ ಮಾಡ್ಕೋಕ ಅಲವ್ ಇರ್ಲಿಲ್ಲ ರೀ ಇಲ್ಲಿ. ಇಲ್ಲಿ ಗೋಲ್ಡನ್ ಕಲರ್ ಕಾಣತ್ತಿಲ್ಲ ರೀ ನಂದಿ ವಿಗ್ರಹ ರೀ. ಅದ್ರ ಮುಂದೆ ಪಶುಪತಿನಾಥ ಟೆಂಪಲ್ ಐತ್ರಿ. ಇಲ್ಲಿ ಸಿಲ್ವರ್ ಕಲರ್ ಕಾಣತೈತಿ ನೋಡ್ರಿ ನಿಮಗೀಗ. ಅಲ್ಲೇ ನಿಂತು ನಮಸ್ಕಾರ ಮಾಡಿ ಬರೋದ್ರಿ, ಒಳಗೆ ಬಿಡಂಗಿಲ್ರಿ, ಹೊರಗೆ ನಿಂತು ನಮಸ್ಕಾರ ಮಾಡಿ ಬರೋದು. ಇದೆಲ್ಲ ಟೆಂಪಲ್ ಒಳಗಿಂದ ವಿಡಿಯೋ ರೀ ಇದು. ಸುಮ್ ಹಂಗೆ ಒಂದು ಸ್ವಲ್ಪ ವಿಡಿಯೋಸ್ ಮಾಡ್ಕೊಂಡಿನ್ರಿ ಹಂಗೆ.
ಆಮೇಲೆ ದರ್ಶನ ಅದು ಮುಗಿಸ್ಕೊಂಡು ಬಂದೀವ್ರಿ ಹೊರಗೆ. ಬಂದು ಫೋಟೋ ಆಮೇಲೆ ವಿಡಿಯೋಸ್ ಅದು ಮಾಡ್ಕೊಂಡ್ ಬಂದ್ವಿ. ಆಮೇಲೆ ನೆಕ್ಸ್ಟ್ ಇಲ್ಲಿ ಬಂದಿಲ್ಲ ರೀ, ಇದೇನು ಕಾಣಕತ್ತೈತಿ ಶಕ್ತಿಪೀಠ ಅಂತಾರೆ ಇದು. ಇದು ಪಶುಪತಿನಾಥ್ ಟೆಂಪಲ್ ಸಮೀಪ ಐತ್ರಿ, ಒನ್ ಟೂ ಮಿನಿಟ್ಸ್ದಾಗ ಇಲ್ಲಿ ಬರ್ತೀವಿ. ಇದು ಭಾಳ ದೊಡ್ಡದೈತ್ರಿ ಇಲ್ಲಿ ಟೆಂಪಲ್ ರೀ. ಇದು ನಾವು ಹೋದಾಗ ಶಿವರಾತ್ರಿ ಇನ್ನೊಂದು ನಾಲ್ಕು ದಿವ್ಸ ಅದು ಐತ್ರಿ, ಎಲ್ಲ ಕ್ಲೀನಿಂಗ್ ಅದು ಮಾಡಾಕತ್ತಿದ್ರಿ ಒಳಗೆ. ನಾವಿಲ್ಲಿ ಶಕ್ತಿಪೀಠದ ನಮಸ್ಕಾರ ಮಾಡಿ ಎಲ್ಲ ದರ್ಶನ ತಗೊಂಡೆ ನೆಕ್ಸ್ಟ್ ನಾವು ಇನ್ನೊಂದು ಟೆಂಪಲ್ ಹೋದ್ವಿ. ಇದು ಬುದ್ಧ ನೀಲಕಂಠ ಟೆಂಪಲ್ ರೀ ಇದು. ಇಲ್ಲಿ ನೋಡ್ಬೋದು ಹಿಂಗೆ ಹಿಂಗೆ ನೀರಾಗ ಐತ್ರಿ ಇದು ಹಿಂಗೆ ಸ್ಟ್ಯಾಚ್ಯೂ. ಭಾಳ ಚಂದ ಐತ್ರಿ ಈ ಟೆಂಪಲ್. ಇಲ್ಲಿ ವಿಡಿಯೋ ಮಾಡ್ಕೊಳಕೋದು ಏನೂ ಅಲಾವ್ ಇರ್ಲಿಲ್ಲ ರೀ. ಅಲ್ಲಿಂದ ನೆಕ್ಸ್ಟ್ ಇದು ಸ್ವಯಂಭುನಾಥ್ ಟೆಂಪಲ್ ಬಂದಿವ್ರಿ. ಇದು ಲಾಸ್ಟ್ ಪ್ಲೇಸ್ ರೀ ಕಠ್ಮಂಡುದಾಗ. ಇಲ್ಲಿ ಬುದ್ಧದ ಟೆಂಪಲ್ ಐತ್ರಿ, ಅಂದ್ರೆ ಬುದ್ಧದ ಸ್ಟ್ಯಾಚು ಅದಾವ ಈ ಟೆಂಪಲ್ದಾಗ. ಸ್ವಯಂಭುನಾಥ್ ಟೆಂಪಲ್ ರೀ ಇದು. ಇಲ್ಲಿ ವಿಡಿಯೋದಾಗ ನೋಡ್ಬೋದು ನೀವು, ಅದು ರೌಂಡ್ ತಿರ್ಗಾಕತ್ತೈತ್ಲ ರೀ, ಇದು ಪ್ರೇಯರ್ ವೀಲ್ಸ್ ಅಥವಾ ಮನಿ ವೀಲ್ಸ್ ಅಂತಂತಾರೆ. ಇಲ್ಲಿ ಬ ಟೆಂಪಲ್ಗೆ ಬರೋರು ಅದೆಲ್ಲ ತಿರುಗಿ ತಿರ್ಸ್ಕೋತ ಹೋಗ್ತಿರ್ತಾರೆ ಹಿಂಗೆ. ಇಲ್ಲಿ ನೋಡ್ಬೋದ್ರಿ ನೀವು ಟೆಂಪಲ್ಗೆ ಹೋಗುತನ ಎಲ್ಲ ಹಿಂಗಿದ್ದು ರೀ. ಒಟ್ಟು ಹಿಂಗೆ ಅಲ್ಲಿ ಟೆಂಪಲ್ಗೆ ಹೋಗ್ಬೇಕಾರೆ ಎಲ್ಲಾರು ಹಿಂಗೆ ತಿರ್ಗ್ಸ್ಕೊತ ಹೋಗ್ತಾರೆ ಅವೆಲ್ಲ. ಅವ್ರ ರೌಂಡನೊಳಗೆಲ್ಲ ಹಿಂಗೆ ಮಂತ್ರಾಸದು ಏನೇನೋ ಇರ್ತಾವ ಅಂತಾರೆ, ನಂಗೂ ಅಷ್ಟು ಐಡಿಯಾ ಇಲ್ಲ. ಒಳಗೆ ಹೋಗೋಣ ಹಿಂಗೆಲ್ಲ ಬುದ್ಧ ಸ್ಟ್ಯಾಚು ಇದ್ದವು ರೀ, ಹಿಂಗೆ ಫುಲ್ ಹೈಟ್ ಅದನ್ನು ದೊಡ್ಡ ದೊಡ್ಡ ಇದ್ದವು ರೀ. ಕಠ್ಮಂಡುದಾಗ ಇವನ್ ನಾಲ್ಕೈದು ಪ್ಲೇಸ್ ನೋಡಿದ್ದೇವೆ ರೀ. ಒಂದೇದು ಪಶುಪತಿನಾಥ ಟೆಂಪಲ್ ರೀ, ಇನ್ನೊಂದು ಶಕ್ತಿಪೀಠ, ಆಮೇಲೆ ಇನ್ನೊಂದು ಬುದ್ಧ ನೀಲಕಂಠ ರೀ, ಆಮೇಲೆ ಇದು ಸ್ವಯಂಭುನಾಥ್ ಟೆಂಪಲ್. ಇನ್ನು ಭಾಳ ಅದಾವ್ರಿ, ನಾವು ಮೇನ್ ಮೇನ್ ಯಾವ್ಯಾವ ಅದಾವ ಅವೆಲ್ಲ ನೋಡ್ಕೊಂಡು ಬಂದೀವ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ ರೀ. ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. Thank you for watching.